ಮಾಡುತ್ತಾ ನಾನು ದಲಿತ ಸಂಘಟನೆಯಿಂದ ನಾಗರಾಜ್ ಅಂತ ನನ್ನ ಹೆಸರು. ಮಂದಿರ ನಿರ್ಮಾಣ ಮಾಡೋದಕ್ಕೆ ಸಾವಿರಾರು ಕೋಟಿಗಳು ಖರ್ಚಾಗಿದೆ ಅಂತ ಗೊತ್ತಾಗ್ತಾ ಇದೆ. ಆ ಹಣದ ಮೂಲ. ಎರಡನೇದು, ದೇವಸ್ಥಾನದೊಳಗಡೆ ಪೂಜೆ ಸಲ್ಲಿಸೋದಕ್ಕೆ ದಲಿತರಿಗೆ ಏನಾನ ಅವಕಾಶ ಇದೆಯಾ?
ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ವೈರಲ್ ಆಯಿತು, ರಾಮ ಮಂದಿರಕ್ಕಾಗಿ ಹೋರಾಟ ಮಾಡಿದಂಥವರು ಸಾಮಾನ್ಯ ವರ್ಗದ ಜನ, ಅಂತಿಮವಾಗಿ ಅಲ್ಲಿ ಪೂಜೆ ಬ್ರಾಹ್ಮಣರು ಮಾಡ್ತಾರೆ.
ಹೀಗಿದೆ, ಒಂದು ಮಂದಿರ ಅಂತಂದ ಮೇಲೆ
ಹ್ಞೂ
ಯಾರೋ ಒಬ್ಬರು ಮಾತ್ರ ಅಲ್ಲಿ ಪೂಜೆ ಮಾಡ್ತಾರೆ, ಎಲ್ಲರೂ ಬಂದು ಮಾಡಲಿಕ್ಕೆ ಆಗೋದಿಲ್ಲ. ಎಲ್ಲಿ ಕಾಶಿಯ ಒಂದನ್ನು ಬಿಟ್ಟರೆ, ಕಾಶಿಯ ಒಂದನ್ನು ಹೊರತುಪಡಿಸಿ ಇತರ ಎಲ್ಲ ಕಡೆ ಕೂಡ ಮಂದಿರದೊಳಗೆ ಯಾರೋ ಒಬ್ಬರು ಮಾತ್ರ, ಅದಕ್ಕೋಸ್ಕರ ನಿಯುಕ್ತರಾಗಿರೋರು ಮಾತ್ರ ಮಾಡ್ತಾರೆ. ಇದು ಮಂದಿರದೊಳಗೆ ಮಾತ್ರ ಅಲ್ಲ, ಮಂದಿರದೊಳಗೆ ಮಾತ್ರ ಅಲ್ಲ, ಯಾವುದೇ ಆಫೀಸ್ ತಗೊಳ್ಳಿ, ಯಾವುದೇ ಸಂಸ್ಥೆ ತಗೊಳ್ಳಿ, ಎಲ್ಲರೂ ಹೋಗಿ ಆ ಪೋಸ್ಟಲ್ಲಿ ಕೊಡ್ಲಿಕ್ಕಾಗೋದಿಲ್ಲ. ಯಾರದಕ್ಕೆ ನಿಯುಕ್ತರಾಗ ಆದವರಿದ್ದಾರೆ ಅವ್ರು ಮಾತ್ರ ಬರ್ತಾರೆ.
ಅದಕ್ಕೊಂದು ಕ್ವಾಲಿಫಿಕೇಷನ್ ಅಂತಿದೆ, ಅದನ್ನು ಅದನ್ನು
ಅದಕ್ಕೊಂದು ಕ್ವಾಲಿಫಿಕೇಷನ್ ಇದೆ, ಅವ್ರು ಮಾತ್ರ ಬರ್ತಾರೆ.
ಕ್ವಾಲಿಫಿಕೇಷನ್ ಇದೆ ಕರೆಕ್ಟು, ಜಾತಿ ಭೇದ ಅಲ್ಲಿ ಇಲ್ವಲ್ಲ ಸೀಟಲ್ಲಿ ಕುಂಡ್ರಿಸೋದಕ್ಕೆ.
ಈಗ ಅಲ್ಲಿ ಈ ತನಕ ಯಾವ ಸಂಪ್ರದಾಯದವರು ಪೂಜೆ ಮಾಡ್ತಾ ಇದ್ದರು ಮುಂದಿನ ದಿವಸದಲ್ಲಿ ಅವರೇ ಮಾಡ್ತಾ ಬರ್ತಾರೆ, ಮತ್ತೊಬ್ಬರು ಹೋಗಿ ಮಾಡುವಂಥದ್ದು ಸಾಧ್ಯ ಆಗೋದಿಲ್ಲ.
ಅಂದರೆ ನೀವು ಆ ಸಂಪ್ರದಾಯ ಬದಲಾಗಬೇಕು ಅನ್ನೋದಾ ನಿಮ್ಮ?
ಈಗ ಗಮನ ಒಂದು ಗಮನಿಸಿ,
ಸಂಪ್ರದಾಯ ಬದಲಾಗಬೇಕು, ಅಥವಾ ಒಂದು ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷ ಈ ಥರ ಒಂದು ಜಾತಿಗಳು ಬದಲಾವಣೆ ಆಗ್ತಾ ಬರಬೇಕು.
ಓಕೆ. ಹ್ಞೂ ಹ್ಞೂ
ಈಗ ಒಂದು ಒಂದು ನಿಮಿಷ ಒಂದು ನಿಮಿಷ ನೋಡಿ, ಒಂದು ಪಕ್ಷ ಇದೆ, ಒಂದು ಪಕ್ಷ ಇದೆ.
ಮತಿ ಹ್ಞೂ
ಆ ಪಕ್ಷದಲ್ಲಿ ಪಕ್ಷಾಧ್ಯಕ್ಷ ಯಾರಾಗಬೇಕು? ಈ ವರ್ಷ ಈ ಪಕ್ಷದವಾಗಲಿ, ಮುಂದಿನ ವರ್ಷ ಮತ್ತೊಂದು ಪಕ್ಷದವಾಗಲಿ, ಮತ್ತೊಂದು ವರ್ಷ ಮುಂದಿನ ಪಕ್ಷ ಪಕ್ಷದವನಾಗಲಿ ಅಂತ ಮಾತು ಬರತ್ತೆ? ಇಲ್ಲ.
ಅಲ್ಲ, ಪಕ್ಷ ಬರಲ್ಲ, ಅದು ಸಾರ್ವಜನಿಕರು ಎಲೆಕ್ಟೆಡ್ ಮಾಡೋ ಪಕ್ಷ.
ಬ ಬರತ್ತಾ?
ಎಲೆಕ್ಟೆಡ್ ಮಾಡ್ಬಿಟ್ಟು ಅದರಲ್ಲಿ ಒಂದು ಹೈಕಮಾಂಡ್ ಅಂತ ಇರುತ್ತೆ, ಹೈಕಮಾಂಡ್ ಚೂಸ್ ಮಾಡುತ್ತೆ. ಇಲ್ಲೂ ಹಾಗೆ ನಿಮ್ಮ ಟ್ರಸ್ಟಿಯವರು ಚೂಸ್ ಮಾಡ್ಬೋದಲ್ವಾ?
ಅಲ್ಲ, ಆದರೆ ಅವ್ರು ಹೇಳೋದು ಪಕ್ಷದ
ಏ ಇವ್ನ ಯಾವನ ಸೆಡೆ ನನ್ ಮಗ.
ಅಧ್ಯಕ್ಷನಾಗಿರುವವನು ಪಕ್ಷದ ಪ್ರಾಥಮಿಕ ಸದಸ್ಯನಾಗಿರಬೇಕು ಅನ್ನೋದೊಂದು ಬ್ರೇ ಬೇಸಿಕ್ ಕ್ರೈಟೀರಿಯಾ ಇರುತ್ತೆ.
ಅಲ್ಲಲ್ಲ, ಇಲ್ಲಿ ತಮ್ಮ
ಈಗ
ಆ ಕ್ರೈಟೀರಿಯಾ ಬಿಟ್ಟು ಈಗ ಉದಾಹರಣೆಗೆ ಬಿ ಜೆ ಪಿ ಇದೆಯಪ್ಪ, ಜೆ ಪಿ ನಡ್ಡಾ ಅಧ್ಯಕ್ಷರಾಗಿದ್ದಾರೆ, ಮುಂದಿನ ಸಲ ರಾಹುಲ್ ಗಾಂಧಿ ಆಗಲಿ ಅಧ್ಯಕ್ಷರು, ಅದಾದ ಮೇಲೆ ಕುಮಾರಸ್ವಾಮಿ ಅವರಾಗಲಿ ಅನ್ನೋದಕ್ಕೆ ಬರುತ್ತಾ ಅಂತ ಅವ್ರು ಕೇಳ್ತಾ ಇರೋದು.
ಟ್ರಸ್ಟಿಯಿಂದ ಅಲ್ಲಲ್ಲ, ಇಲ್ಲಿ ಅದು ರಾಜಕೀಯ ಬೇರೆ, ಇದು
ಹ್ಞೂ
ಇಲ್ಲ ಇಲ್ಲ, ಲೋಕದ ನಿಯಮವನ್ನು ಎಲ್ಲ ಲೋಕ ನಿಯಮವನ್ನು ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು, ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು.
ಧರ್ಮ ಬೇರೆ. ಇಲ್ಲ ಇಲ್ಲ
ಒಂದು ಕಡೆ ಮಾತ್ರ ಯಾ ಅದು ಅದೇ ನಾವು ಕೇಳೋದು, ಇದು ಮಂದಿರ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಲ್ಲಿ ಮಾತ್ರ ಬರೋ ಹೀಗೆ ಯಾಕೆ ಯಾಕೆ ಬರತ್ತೆ?
ಅಲ್ಲ, ಗೋಕರ್ಣದಲ್ಲೂ ಇದೆ, ಎಲ್ಲರೂ ಸಾರ್ವಜನಿಕರು ಅವರು ಪೂಜೆ ಮಾಡೋಂಥ ಒಂದು ವ್ಯವಸ್ಥೆ ಇದೆ.
ಒಂದು ನಿಮಿಷ, ಈಗ ಒಂದು ಒಂದು ಇನ್ನೂ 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 ಒಂದು ಇನ್ನೂ ಒಂದು ಪ್ರಶ್ನೆ,
ತಾವು ಒಂದೇ ಜಾಗ ಹೇಳಿದರೆ ಗೋಕರ್ಣದಲ್ಲೂ ಇದೆ.
ಹ್ಞೂ
ಈ ಒಂದು ಒಂದು ನಿಮಿಷ, ಇನ್ನೊಂದು ಪ್ರಶ್ನೆ.
ಹ್ಞೂ
ಈಗ ಯಾವುದು ಮಸೀದಿ ಇದೆ, ಯಾವ ಚರ್ಚ್ ಇದೆ, ಈ ವರ್ಷ ಹಿಂದೂಗಳಲ್ಲಿ ಮಾಡಲಿ, ಇನ್ನೊಂದು ವರ್ಷ ಮತ್ತೊಬ್ಬರು ಮಾಡಲಿ, ಬರುತ್ತೆ ಹಾಗೆ?
ಅಲ್ಲಲ್ಲ, ಅಲ್ಲಿ ಅದು ಬರೋದಿಲ್ಲ. ಅವರು ಒಂದು ಮತೀಯರು, ಅವರು ಒಂದು ಮತೀಯರೇ ಇರ್ತಾರೆ.
ಯಾಕೆ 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 ಬರೋದಿಲ್ಲ ಯಾಕೆ ಬರೋದಿಲ್ಲ ಅದೇ ನಾವು ಕೇಳ್ತಾ ಇರೋದು, ಇದೇ ಇದನ್ನೇ ನಾವು ಕೇಳ್ತಾ ಇರೋದು.
ಅದರಲ್ಲಿ ಅದರಲ್ಲಿ ಜಾತಿಗಳಿದ್ದಾವೆ, ಮುಸ್ಲಿಮ್ಸಲ್ಲೂ ಇದ್ದಾವೆ, ಕ್ರಿಶ್ಚಿಯನಲ್ಲೂ ಇದ್ದಾವೆ, ಮುಸ್ಲಿಂ ಮುಸ್ಲಿಮಲ್ಲೂ ಇದ್ದಾವೆ.
ಏನು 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 ಹಾಂ,
ಅಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಮೇಡಮ್ ಮೇಡಮ್ ಮೈಕ್ ಇದ್ದವ್ರು ಮಾತ್ರ ಮೈಕ್ ಇದ್ದವ್ರು ಮಾತ್ರ ಮಾತಾಡಬೇಕು, ಅವ್ರದ್ದಷ್ಟೇ ಆಡಿಯೋ ರೆಕಾರ್ಡ್ ಆಗುತ್ತೆ.
ದಲಿತ ಕೂಡ ಬ್ರಾಹ್ಮಣತ್ವವನ್ನ ಪಡೆದು ಪೌರೋಹಿತ್ಯ ಮಾಡ್ಬೋದಲ್ವೇ?
ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ.
ಅದು ಇದೆ, ಬ್ರಾಹ್ಮಣತ್ವ ಅಂದ್ರೆ ಹಾಗೆ ಅಲ್ವೇ?
ಎಸ್,
ಮಸೀದಿಗಳಲ್ಲೂ ಮುಸ್ಲಿಮ್ಸ್ ಮಾಡ್ತಾರೆ, ಮುಸ್ಲಿಮ್ಸ್ ಎಲ್ಲೂ ಜಾತಿಗಳಿದ್ದಾವೆ, ಕ್ರಿಶ್ಚಿಯನ್ ಚರ್ಚ್ಗಳಿಲ್ಲ, ಚರ್ಚ್ಗಳಲ್ಲೂ ಅವ್ರದ್ದು ಜಾತಿಗಳು, ಹಲವಾರು ಜಾತಿಗಳಿದ್ದಾವೆ.
ಸರ್, ಒಂದು ಒಂದೇ ಒಂದೇ ನಿಮಿಷ. ಜಾತ್ಯತೀತ ಜಾಗಗಳಲ್ಲಿ ಧಾರ್ಮಿಕ ಲಾಜಿಕ್ಗಳನ್ನು ಅಪ್ಲೈ ಮಾಡೋದಕ್ಕೆ ಬರೋದಿಲ್ಲ ಅಂದರೆ ಧಾರ್ಮಿಕ ಕೇಂದ್ರಗಳಲ್ಲಿ ಜಾತ್ಯತೀತತೆಯ ಲಾಜಿಕ್ಕನ್ನು ಅಪ್ಲೈ ಮಾಡಬಾರ್ದು.
ಅಲ್ಲ ಸರ್, ಇದು
ಒಂದು ನಿಮಿಷ ಒಂದು ನಿಮಿಷ ನಾನು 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 ಹೇಳೋದು ಅರ್ಥ ಮಾಡ್ಕೊಳ್ಳಿ. ಉದಾಹರಣೆಗೆ ಹೈಕೋರ್ಟ್ ಇದೆಯಪ್ಪ. ಹೈಕೋರ್ಟ್ನಲ್ಲಿ ಆ ಜಾಗದಲ್ಲಿ ಯಾರು ಕೂತ್ಕೊಳ್ಬೇಕು ಒಂದು ನಿಯಮ ಇದೆ. ಎದುರಿಗೆ ನಿಂತು ವಾದ ಮಾಡುವವನಿಗೆ ಕ್ವಾಲಿಫಿಕೇಷನ್ ಏನಿರಬೇಕು ಅನ್ನೋದು ನಿಯಮ ಇದೆ. ಜಡ್ಜ್ ಪಕ್ಕದಲ್ಲಿ ದಂಡ ಹಿಡ್ಕೊಂಡು ನಿಂತವನ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅನ್ನೋದಕ್ಕೊಂದು ನಿಯಮ ಇದೆ. ಅದು ಜಾತ್ಯತೀತ ಜಾಗ. ಅಲ್ಲಿ ಹೋಗಿ ಧಾರ್ಮಿಕ ನಿಯಮಗಳನ್ನು ಅಪ್ಲೈ ಮಾಡೋದಕ್ಕಾಗೋದಿಲ್ಲ. ನಾನು ನನ್ನ ಶ್ರದ್ಧೆ ಹಿಂಗಿದೆ, ನನ್ನ ಶ್ರದ್ಧೆ ಪ್ರಕಾರ ನಾನು ನಿಂತ್ಕೊಂಡು ಇಲ್ಲಿ ವಾದ ಮಾಡೋನಪ್ಪ ಹಂಗೆ ಅನ್ನೋದಕ್ಕೆ ಬರೋದಿಲ್ಲ.
ಸರ್ ಅಲ್ಲಿ
ಅಲ್ಲ, ಒಂದೇ ನಿಮಿಷ ಒಂದೇ ನಿಮಿಷ that's a secular place. ಅಲ್ಲಿಯ ನಿಯಮಗಳು ಅಲ್ಲಿ ಪಾಲನೆ ಆಗಬೇಕು, ಧಾರ್ಮಿಕ ಕೇಂದ್ರಗಳಲ್ಲಿ ಧಾರ್ಮಿಕ ನಿಯಮಗಳ ಪಾಲನೆ ಆಗಬೇಕು. ಎರಡನ್ನು ಮಿಕ್ಸಪ್ ಮಾಡಬೇಡಿ. ಈಗ ಶಬರಿಮಲೆಗೆ ಹೋಗಬೇಕು ಅಂದರೆ ಅದಕ್ಕೊಂದಷ್ಟು ನಿಯಮಗಳು, ಕರಾರು ಕಟ್ಟಳೆಗಳು ಶ್ರದ್ಧೆ ಇದ್ದಂಥವ್ರು ಮಾಡ್ಕೊಂಡಿದ್ದಾರೆ ರೀ. ಶಬರಿ ಇಲ್ಲ, ನಾನು ನನಗೆ ತಿಳಿದಂಗೆ ನಾನು ಶಬರಿಮಲೆಗೆ ಹೋಗ್ತೀನಿ ಅಂತಂದರೆ, ನನಗೆ ಹೆಂಗೆ ಬೇಕು ಹಂಗೆ ಶಬರಿಮಲೆಗೆ ಹೋಗ್ತೀನಿ, ನನಗೆ ಅದಕ್ಕೆ ಅವಕಾಶ ಬೇಕು ಅಂದರೆ ಅಲ್ಲಿನ ನಿಯಮಗಳು ಒಂದಷ್ಟಿರ್ತವೆ. ಉದಾಹರಣೆಗೆ ನೀವು ಯಾರ್ದೋ ಮನೆಗೆ ಹೋಗ್ತೀರಿ ಯಾರ್ದೋ ಮನೆಗೆ ಹೋಗ್ತೀರಿ ಕೆಲವು ಮನೆಗಳಲ್ಲಿ ಶೂಸ್ ಹಾಕ್ಕೊಂಡು ಹಾಲ್ ತನಕ ಹೋಗ್ತಾರೆ, ಅವ್ರ ಮನೆ ಪದ್ಧತಿ ಅದು. ಇನ್ನು ಕೆಲವು ಮನೆಗಳಲ್ಲಿ ಹೊಸ್ತಿಲ ಹೊರಗೆ ಚಪ್ಪಲಿ ಬಿಚ್ಚಿಟ್ಟು ಒಳಗೆ ಹೋಗಬೇಕು. ಮತ್ತೆ ಕೆಲವು ಮನೆಗಳಲ್ಲಿ ಹೊಸ್ತಿಲ ಹೊರಗೆ ಚಪ್ಪಲಿ ಬಿಟ್ಟು ಕಾಲು ತೊಳ್ಕೊಂಡೇ ಒಳಗೆ ಹೋಗಬೇಕು. ನಮ್ಮ ಮನೆಯಲ್ಲಿ ನಾನು ಅಡುಗೆ ಮನೆ ತನಕ ಶೂಸ್ ಹಾಕ್ಕೊಂಡು ಹೋಗ್ತೀನಿ, ನಾನು ನಿಮ್ಮ ಮನೇಲಿ ಹಾಕ್ಕೊಂಡು ಹೋಗ್ತೀನಿ ಅಂದರೆ ನೀವು ಲಾಜಿಕಲ್ ಪರ್ಸನ್ ಅನ್ನಿಸಿಕೊಳ್ಳೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ನಮ್ಮ ಹಿಂದೂ ದೇಶ ಭಾರತ, ಹಿಂದೂ ದೇಶ, ನಾವೆಲ್ಲ ಹಿಂದೂಗಳು ಅನ್ನುವಾಗ ಇದು ಯಾಕೆ ಬರುತ್ತೆ ಅಡ್ಡ?
ಹ್ಞೂ ನನ್ನ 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 ಪ್ರಶ್ನೆ ಇಷ್ಟೇ ಸರ್.
ಇವಾಗ ತಾವು ಹೇಳಿದ್ರೆ ಶೂಸ್ ಹಾಕ್ಕೊಂಡು ಹೋಗ್ಬೇಕು ಕೆಲವ್ರ ಮನೆಯಲ್ಲಿ, ಕೆಲವ್ರ ಮನೆ ಶೂಸ್ ಈಚೆ ಬಿಚ್ ಬಿಚ್ಚಿಬಿಟ್ಟು ಬಿಟ್ಟು ಒಳಗಡೆ ಹೋಗ್ಬೇಕು ಅಂತ ಹೇಳ್ತೀರ.
ಹ್ಞೂ ಬಿಟ್ಟು ಹೋಗ್ಬೇಕು. ಹೌದು ಹೌದು ಹೌದು.
ಇವಾಗ ನಮ್ಮ ಹಿಂದೂ ಇದರಲ್ಲಿ ನಾನಾ ಜಾತಿ ಇದ್ದಾವೆ.
ಹ್ಞೂ
ನಾನಾ ಜಾತಿಯಲ್ಲಿ ಅಂತ ಇರಬೇಕಾದಾಗ ಒಂದೇ ಒಂದು ಪಂಗಡಕ್ಕೆ ಮಾತ್ರ ಅವಕಾಶ ಯಾಕೆ?
ಹ್ಞೂ
ಬ್ರಾಹ್ಮಣರಿಗೆ ಮಾತ್ರ ಯಾಕೆ?
ಹ್ಞೂ
ದಲಿತರೂ ಸಹ ಬ್ರಾಹ್ಮಣತ್ವವನ್ನ ಮಂತ್ರಗಳನ್ನ ಕಲ್ತು ಪುರೋಹಿತ್ಗೆ ಮಾಡ್ಬೋದಲ್ವಾ ಗುರುಗಳೇ?
ದಲಿತ ಮಾಡ್ತಾ ಇದ್ದಾರೆ, ಕೆಲವು ಕಡೆ
ಅಲ್ವೇ?
ಓಕೆ ಓಕೆ
ಇದ್ದಾರೆ.
ಆಗತ್ತದು, ಅದು ತಪ್ಪದು ಅವ್ರು ಹೇಳಿದ್ದು.
ಈಗ ಒಳಗಡೆ ಪೂಜೆ ಮಾಡೋದಕ್ಕೆ ಅವಕಾಶ ಇಲ್ವಾ?
ಅವ್ರ ಅವ್ರ ಪ್ರಶ್ನೆ ನೀವು ಒಪ್ಕೊಳ್ತೀರಾ?
ಇಲ್ಲ ಸರ್, ಅವ್ರು ಹೇಳ್ತಿರೋ ತಪ್ಪಿದೆ.
ಹೌದು.
ಅಲ್ಲಲ್ಲ
ಬ್ರಾಹ್ಮಣತ್ವ ಅನ್ನೋದೇ ಮಂತ್ರಗಳನ್ನ ಕಲ್ತು, ಈಗ ಜನಿವಾರ ಹಾಕೊಂಡಿದ್ ಕೂಡಲೇ ಬ್ರಾಹ್ಮಣ ಆಗೋದಿಲ್ಲ. ನಾನ್ ಕಲ್ತ ನಾನು ಸಣ್ಣವನಿದ್ದಾಗಿಂದ ಕಲ್ತ ಕಲ್ತಿರುವಂತ ವಿಚಾರ ಇದು.
ಹ್ಞೂ
ಬ್ರಾಹ್ಮಣತ್ವ ಅಂದ್ರೆ ಮಂತ್ರಗಳನ್ನ ಕಲ್ತು ಶಿಶುನಾಲ್ ಶರೀಫ್ರೇ ಇದ್ದಾರೆ, ಅವ್ರು ಬ್ರಾಹ್ಮಣರಲ್ಲ, ಹುಟ್ಟು ಬ್ರಾಹ್ಮಣರಲ್ಲ, ನಂತರ ಬ್ರಾಹ್ಮಣ ಆದ್ರು ಅವರು.
ಓಕೆ.
ಅವರು ನಿಜ, ಅವರು ದಲಿತರೊಬ್ರು ಒಳಗೆ ದೇವಸ್ಥಾನದಲ್ಲಿ ಪೂಜೆ ಮಾಡ್ಬೇಕು ಅನ್ನೋ ಅಖಂಡ ಪಂಡಿತ್ ಪಾಂಡಿತ್ಯವನ್ನ ಪಡಿಲಿ ಅವರು, ಪಡೆದು ಮಾಡ್ಬೋದು, ಪಡೆದು ಮಾಡ್ಬೋದು, ಅದ್ರಲ್ಲಿ ತಪ್ಪಿಲ್ಲ ಅಲ್ವಾ ಗುರುಗಳೇ?
ಖಂಡಿತ.
ಪಾಪ ಹುಡುಗ ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ಥು, ನಾನೇ ತಪ್ಪು ತಿಳ್ಕೊಂಬಿಟ್ಟೆ. ಛೇ ಛೇ.
ಅಲ್ಲಲ್ಲ, ಪಾಂಡಿತ್ಯ ಕ
ನನಗೆ ಈ
ಇಲ್ಲ ಇಲ್ಲ, ಪಾಂಡಿತ್ಯ ಕಲಿತೆ
ಅವರು ಕಾಂಗ್ರೆಸ್ ಸದಸ್ಯರು ಇತ್ತೀಚೆಗೆ ಅವರು ಸೈದ್ಧಾಂತಿಕವಾಗಿ ಬದಲಾಗ್ತಾ ಇರುವ ರೀತಿಯನ್ನು ನೋಡಿ ನಾನು ನಾನು ಇವತ್ತು ಹೇಳಲಿಲ್ಲ ಅವರು ಸ್ವಾಮೀಜಿ ಅವರು ಕಾಂಗ್ರೆಸ್ ಸದಸ್ಯರು. ಹಾಂ, ಓಕೆ, ಎಸ್ ಎಸ್ ಸ್ವಾಮೀಜಿ
ಇನ್ ಇನ್ ಈಗ ಅಲ್ಲ, ಇದು ಇದನ್ನೇ ಅಲ್ಲ,
ಇವಾಗ ಒಟ್ಟಾರೆಯಾಗಿ ದಲಿತರಿಗೆ ಅವಕಾಶ ಇದೆಯಾ ಇಲ್ವಾ?
ಒಂದು ನಿಮಿಷ ಒಂದು ನಿಮಿಷ. ಓಕೆ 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 ಎಸ್,
ಒಂದು ನಾವು ಇಷ್ಟೇ ಕೇಳ್ತಾ ಇದ್ದೇವೆ. ಇದೀಗ ಹಿಂದೂ ಅಂತ ಒಂದು ಬಂದಾಗ ಇಲ್ಲಿ ಮತ್ತೆ ಪುನಃ ದಲಿತ ಅಂತ ಯಾಕೆ ನೀವು ಇದನ್ನು ವಿಭಾಗ ಮಾಡ್ಕೋತೀರಿ ನಾ ಕೇಳ್ತಾ ಇದ್ದೇವೆ.
ಅಲ್ಲ, ಯಾಕೆ ಅವಕಾಶ ಎಲ್ಲೂ ಸಿಗ್ತಾ ಇಲ್ವಲ್ಲ ದಲಿತರಿಗೆ?
ಯಾ ಯಾಕೆ ಈ ಮಾತುಗಳು? ಈಗ ಒಂದು ನಿಮಿಷ, ದಲಿತ ಯಾವುದೋ ಒಂದು ಸಂಘಟನೆ ಇದೆ, ಅವರು ಹಿಂದೂಗಳು ಹೌದಾ ಅಲ್ವೋ, ಭಾರತೀಯರು ಹೌದಾ ಅಲ್ವೋ, ಅಲ್ಲಿ ಇತರ ಇತರರಿಗೆ ಅಲ್ಲಿ ಅವಕಾಶ ಕೊಡ್ತೀರಾ?
ಹಿಂದೂಗಳೇ, ಭಾರತೀಯರೇ, ಯಾಕೆ ಎಲ್ಲರೂ ಇದ್ದಾರೆ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ನಮ್ಮ ದಲಿತ ಸಂಘಟನೆಯಲ್ಲಿ ಎಲ್ಲ
ಒಂದು ನಿಮಿಷ ಒಂದು ನಿಮಿಷ ಒಂದು
ಒಂದು ನಿಮಿಷ.
ಜನಾಂಗ.
ನಿಮಿಷ ಒಂದು ಒಂದು ನಿಮಿಷ ಒಂದು ನಿಮಿಷ.
ದಲಿತ ಸಂಘಟನೆಯ ಮುಖಂಡ ಒಬ್ಬ ಬ್ರಾಹ್ಮಣ ಆಗ್ಲಿ ಬಿಡ್ತೀರಾ?
ಯಾರನ್ನ
ಒಬ್ಬ ಬ್ರಾಹ್ಮಣ ಆಗ್ಬೋದಾ?
ದಲಿತ?
ದಲಿತ ಸಂಘಟನೆಯ ಮುಖಂಡ ಅಧ್ಯಕ್ಷ ಒಬ್ಬ ಬ್ರಾಹ್ಮಣ ಆಗಬಹುದಾ?
ಅಲ್ಲಲ್ಲ, ಅದು ಹೇಗೆ ಸಾಧ್ಯ?
ಹೌದಾ?
ಅಲ್ಲಲ್ಲ ಅಲ್ಲ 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 ಅಲ್ಲ
ಓಕೆ ಓಕೆ, ಒಂದು ನಿಮಿಷ ಒಂದು ನಿಮಿಷ.
ಯಾಕೆ ಹೇಳು?
ಎಸ್,
ಇವಾಗ
ಒಂದು ಒಂದು ನಿಮಿಷ, ಇನ್ನೂ ಒಂದು ಮಾತು ಇನ್ನೂ ಒಂದು ಮಾತು. ಇದು ಇವಾಗ ಕೇವಲ ರಾಮ ಮಂದಿರಕ್ಕೆ ಸಂಬಂಧಪಟ್ಟದ್ದಲ್ಲ, ಇದೀಗ ಹೊರಗೆ ಹೋಗ್ತಾ ಇದೆ. ಆದ್ದರಿಂದ ಇದು ಇದು ಈ ವಿಷಯದಲ್ಲಿ ಸಂದರ್ಭದಲ್ಲಿ ಮಾತಾಡ್ತಕ್ಕ ವಿಷಯ ಅಲ್ಲ.
ಅಲ್ಲ,
ಅಲ್ಲ, ದಲಿತರಿಗೆ ಅವಕಾಶ ಇದೆಯಾ ಇಲ್ವಾ ಅಷ್ಟೇ, ಬೇರೆ ಏನೇನು?
ರಾಮ ಎಲ್ರಿಗೂ ಸೇರಿದವನು.
ಒಂದು ನಿಮಿಷ ಒಂದು ನಿಮಿಷ, ಈ ಮಾತನ್ನು ಯಾಕೆ ಎತ್ತಾ ಇದ್ದೀರಿ ನೀವು ಗಮನಿಸಿ.
ಒಂದು ನಿಮಿಷ ಒಂದು ನಿಮಿಷ.
ಹಾಂ
ಆ ಯಾವುದು ಭೂಮಿ ಪೂಜೆ ಆಗುವ ಹೊತ್ತಿಗೂ ಕೂಡ ಭೂ ಯಾರು ಕೂಡ ಯಾವ ದಲಿತರು ಅಪೇಕ್ಷೆ ಪಡದೆ ಸ್ವಯಂ ನಮ್ಮ
ಹಾಂ
ಬಿಹ ಬಿಹ
ಕಾಮೇಶ್ವರ ಕಾಮೇಶ್ವರಜಿಯವರು ಇದ್ದರು ಅದರಲ್ಲಿ. ಹಾಗಿರುವಾಗ ಈ ಪ್ರಶ್ನೆಯನ್ನು ಯಾಕೆ ಎತ್ತಿಕೊಂಡು ಜಗಳ ಕಾಯಕ್ಕೆ ಬರ್ತೀರಿ ಅಂತ ಅಲ್ಲ.
ಜಗಳ
ಮತ್ತೆ ಮತ್ತೆ ಏನಿದೀಗ?
ಅಲ್ಲಲ್ಲ, ಅವ್ರು ಅವ್ರು ಹೇಳ್ತಾ ಇರೋದು ರಾಮ ಮಂದಿರದ ಭೂಮಿ ಪೂಜೆಯೇ ಒಬ್ಬ ದಲಿತನಿಂದ ಮಾಡಿಸಲಾಗಿದೆ, ಮತ್ತ್ಯಾಕೆ ಇಲ್ಲಿ ಯಾಕೆ ಈ ಪ್ರಶ್ನೆ ತರ್ತಾ ಇದ್ದೀರಿ ಅಂತ.
ಹಾ, ಹಾಗಿರೋ ಇದನ್ನು ಇದನ್ನು ಎತ್ತಿಕೊಂಡು ಯಾಕೆ ಮಾತಾಡಲಿ ಬರ್ತಾ ಇದ್ದೀರಿ?
ಪೂಜೆಗೆ ಅವಕಾಶ ಅಷ್ಟೇ.
ಎಸ್ ಎಸ್.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.